ಹ್ಮ್ ಗುದದ್ವಾರದಲ್ಲಿ ಗಂಟುಗಳೇನಾರು ಆಗಿದ್ದಾಗ ಅಥವಾ ರಕ್ತ ಬರ್ತಾ ಇರತ್ತೆ, ಅದಕ್ಕೆಲ್ಲ ನೀವು ಅವು ಹುಷಾರ್ ಮಾಡಿದೀರಾ?
ಅದನ್ನು ಹಾಂ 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 ಹ್ಞೂ ಮಾಡಿದ್ದೀನಿ. ಒಂದು ಕುತ್ಕೊಳ್ಳೋಕೆ ಆಗ್ದಲೇ ಮಂಡಿ ಹಾಕ್ಯಂಡು ಕೂತ್ಕೊಳ್ಳೋರು, ಅವ್ರಿಗೆಲ್ಲ ಹುಷಾರು ಮಾಡಿದ್ದೀನಿ.
ಹ್ಮ್ ರಕ್ತ ಬಂತ ಬರ್ತಾ ಇರೋದಂತ.
ಹಾಂ, ಬರೋರಿಗೆ.
ಹ್ಮ್ ಮೂಲವ್ಯಾಧಿಗೆ ಯಾವ್ದಾವ್ದನ್ನ ಬಳಸ್ತಾರೆ?
ಇದು
ಇದು
ಪೆಟ್ಟಿಗೆ ಸೊಪ್ಪು ಅಂತ, ಪೆಟ್ಟಿಗೆ ಸೊಪ್ಪು ಇದನ್ನ ಈ ಪೈಲ್ಸ್ಗೆ ಹಾಕಿರೋ ನಡೆಯುತ್ತೆ.
ಹಾ ಹ್ಮ್
ಮೇನು ಹಾಕಿರೋ ಇದು ಪೈಲ್ಸ್ಗೆ, ವೈಟ್ ಬಟ್ಟೆ ಹೋಗೋದಕ್ಕೆ ಎಲ್ಲದಕ್ಕೂ ಇದು.
ಹಾ ಹಾ
ಇದ್ರ ಜೊತೆಗೆ ದಾಳಿಂಬೆ ಚಿಗುರಿನ ಜೊತೆಗೆ ಸಾಂಬಾರಿಗೆ ಹಾಕೋ ಜೀರಿಗೆ, ಆ ಜೀರಿಗೆ, ಆಮೇಲೆ ದಾಳಿಂಬೆ ಸೊಪ್ಪು, ಕಲ್ ಸಕ್ಕರೆ ಹಾಕಿ ಟೀ ಮಾಡ್ಕೊಂಡು ಕುಡಿಯೋದು, ಮಾಡ್ಕೊಬೋದು.
ದಾಳಿಂಬೆ ಚಿಗುರು ಇದು, ಇದನ್ನ ಹಾಕೋಬೇಕು. ಹ್ಮ್ ಜೀರಿಗೆ ಸಾಂಬಾರ್ಗೆ ಹಾಕ್ತೀವಲ್ಲ ಅದು. ಹ್ಮ್ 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 ಇದನ್ನ ಮೊಸರಲ್ಲಿ ಕಲಸ್ಬಿಟ್ಟು ಹಾ ಕುಡಿಯೋದು.
ಹಾಂ, ಕುಡಿಯೋದು. ಹ್ಞೂ. ಆಮೇಲೆ
ಹ್ಮ್ ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಸಮಸ್ಯೆ ಬಹಳ ಜನಗಳಲ್ಲಿ ಕಾಡುತ್ತೆ. ಈ ಕಾಮನ್ ಆಗಿರುವಂತದ್ದು ಮೂಲವ್ಯಾಧಿ ಅಥವಾ ಪೈಲ್ಸ್, ಪಿಸ್ತೂಲ ಹೀಗೆಲ್ಲ ಕರೀತಾರೆ. ಈಗ ನಾಟಿ ವೈದ್ಯರು ಅಂತ ಬಂದಾಗ ಸಾಕಷ್ಟು ಜನ ಆಸ್ಪತ್ರೆಗೆ ಹೋದಾಗ ಆಪರೇಷನ್ ಮಾಡಿಸ್ಬೇಕಾಗುತ್ತೆ ಹಾಗೆ ಅಂತ ಹೆದರ್ಕೊಂಡೇ ಎಷ್ಟೋ ಜನ ಹೋಗಲ್ಲ. ಹಾಗಾಗಿ ಹಳ್ಳಿಗಳಲ್ಲಿ ಬಂದ್ರೆ ಸಾಕಷ್ಟು ಜನರು ಇವತ್ತು ನಾಟಿ ವೈದ್ಯವನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲೂ Hassan ಜಿಲ್ಲೆ ಹಳೆಬೀಡು ಹೋಬ್ಳಿ ಸಾಣೆನಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ, ಒಂದು ಹಳ್ಳಿಯಲ್ಲಿ ಒಬ್ರು ಅಮ್ಮ ಇದ್ದಾರೆ. ಅವರು ಸುಮಾರು ಮೂವತ್ತು ವರ್ಷದಿಂದ ನಾಟಿ ವೈದ್ಯನ ಹಲವಾರು ಕಾಯಿಲೆಗಳನ್ನ ಗುಣಪಡಿಸಿದ್ದಾರೆ. ಅವ್ರ ಹತ್ರ ಬಂದು ಸುತ್ತಮುತ್ತ ಹಳ್ಳಿಗಳಲ್ಲಿ ಔಷಧಿನ ತಗೊಂಡು ಹೋಗ್ತಾರೆ. ಇವತ್ತು ನಾನು ನಿಮ್ಗೆ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ನಮ್ ಜೊತೆ ನಾಟಿ ವೈದ್ಯ ಲಕ್ಕಮ್ಮ ಅವರು ನಮ್ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅಮ್ಮ ನಮಸ್ತೆ ಅಮ್ಮ.
ನಮಸ್ತೆ.
ಹ್ಮ್ ಈಗ ಎಷ್ಟು ವರ್ಷದಿಂದ ನಾಟಿ ವೈದ್ಯನ ಮಾಡ್ತಾ ಇದ್ದೀರಾ?
ನಾನು ಮೂವತ್ತು ವರ್ಷಗಳಿಂದ ಮಾಡ್ತಾಯಿದ್ದೀನಿ.
ಯಾವ್ಯಾವ ಕಾಯಿಲೆಗಳಿಗೆ ಔಷಧಿನ ಕೊಡ್ತೀರಾ ನೀವು?
ನಾನು ಮ ಇದು ಪೈಲಸ್ಗೆ, ಜಾಂಡೀಸ್ಗೆ, ಶುಗರು, ಆಮೇಲಿಂದವ ಇದಕ್ಕೆ ಮಕ್ಕಳಿಗೆ
ಹ್ಮ್ ಹ್ಮ್ ಮಕ್ಕಳಲ್ಲಿ ಬರೋಂಥ ಕಾಯಿಲೆಗಳು ಯಾವ್ಯಾವ ಕಾಯಿಲೆಗಳು ಕೊಡ್ತೀರಾ?
ಕಾಯಿಲೆಗಳು, ಮೆದ್ಲು ಜ್ವರ ಅನ್ನೋದಕ್ಕೆ ಸಾಧಾರಣ ಒಂದು ಒಂದು ಇಪ್ಪತ್ತೈದು ಮಕ್ಕಳು ಹುಷಾರಾಗಿದೆ ಮೆದ್ಲು ಜ್ವರಕ್ಕೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವು ಜಾಂಡೀಸು ಅವೆಲ್ಲದಕ್ಕೂ ಕೊಡ್ತಾಯಿದ್ದೀವಿ.
ಹ್ಮ್ ಈಗ ಸುತ್ತಮುತ್ತ ನಿಮ್ಮ ಹಳ್ಳಿಗಳಿಂದೆಲ್ಲ ಬಂದು ನಿಮ್ಮ ಹತ್ರ ಔಷಧಿಗಳನ್ನ ತಗೊಂಡು ಹೋಗ್ತಾರೆ, ಗುಣ ಆಗಿದ್ಯಾ?
ಹಾಂ ಹಾಂ, ಗುಣ ಆಗಿದೆ.
ಹ್ಮ್ ಪೈಲ್ಸ್ಗೆ ಒಂದಷ್ಟು ಔಷಧಿಗಳನ್ನ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀರಾ.
ಹ್ಞೂ
ಯಾವ್ಯಾವ ಔಷಧಿಗಳನ್ನ ನೀವು ತಗೊಬಂದಿರಾ ಮತ್ತೆ ಎಲ್ಲಿ ಸಿಗುತ್ತೆ ನೀವು ತೋರ್ಸ್ಬೇಕು.
ಹಾಂ ಹಾಂ ನಾಚಿಕೆ ಬಳ್ಳಿ, ನಾಚಿಕೆ ಬಳ್ಳಿ.
ಇದು ಇದು ಏನಿದು? ನಾಚಿಕೆ ಬಳ್ಳಿ. ಇದು ಎಲ್ಲ ಸಾಮಾನ್ಯ ಸಿಟಿಗಳಲ್ಲೂ ಸಿಗುತ್ತೆ ನಾಚಿಕೆ ಬಳ್ಳಿ ಅಥವಾ ಮೂತ್ರದ ಮುನಿ ಈ ತರ ಎಲ್ಲ ಕರೀತಾರೆ.
ಹಾಂ ಹಾಂ, ನಾ ನಾಚಿಕೆ ಬಳ್ಳಿ ಅದನ್ನು ಅದು ತಲೆ ಸುತ್ತಿಗೆ ಬರುತ್ತೆ.
ಹ ಹ್ಮ್ ಹ್ಮ್
ಆಮೇಲೆ ಯಾವಾರ ಹುಣ್ಣೆದ್ದಿದ್ರೆ ಅದಕ್ಕೂ ಹಾಕಿರು ಬರುತ್ತೆ.
ಹ್ಮ್ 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 ಪುರುಷ ರತ್ನ ಅಂತ.
ಇದು ಪುರುಷರತ್ನ ಅಂತ ಮೇನು ಹಾಕಿರೋ ಇದು ಪೈಲ್ಸ್ಗೆ, ವೈಟ್ ಬಟ್ಟೆ ಹೋಗೋದಕ್ಕೆ ಎಲ್ಲದಕ್ಕೂ ಇದು.
ಹಾ ಹಾ ಇದು ಮಹಿಳೆಯರಲ್ಲಿ ಹೆಚ್ಚು ಕಾಣಿಸೋದು.
ಹ್ಞೂ
ಹೀಟ್ ಆದಾಗ ಬಿಳಿ ಬಟ್ಟೆ ಆಗುತ್ತೆ ಅಥವಾ ವೈಟ್ ಬ್ಲೀಡಿಂಗ್ ಆಗುತ್ತೆ ಅಂದ್ ಅದಕ್ಕೆಲ್ಲ ಇದು ಒಳ್ಳೇದ.
ಹ್ಞೂ ಹ್ಞೂ
ಇದು ಪುರುಷ ರತ್ನ ಅಂತ ಕರೀತಾರೆ.
ಪುರುಷರತ್ನ. ಹ್ಞೂ, ಒಳ್ಳೇದು.
ಇದು ಸ್ವಲ್ಪ ಒಣಗೋಗಿದೆ, ನೀವು ತಂದಿಟ್ಕೊಂಡಿದ್ರಿ ಅನ್ಸುತ್ತೆ ಅಲ್ಲ?
ಹಾಂ ಹಾಂ ಹ್ಞೂ ಹ್ಞೂ ಅದು
ಇದು ನಿಮ್ ಊರಲ್ಲೆಲ್ಲ ಸಿಗುತ್ತಾ ಇದು?
ನಮ್ಮೂರಾಗ ಸಿಕ್ಕುತ್ತೆ.
ಹ್ಮ್ ಸಿಗುತ್ತೆ.
ಹಾಂ
ಹಾ ಇದನ್ನೆಲ್ಲ ಹಾಕ್ಬಿಟ್ಟು ಇದು ನಾಚಿಕೆ ಬಳ್ಳಿ ಜೊತೆಗೆ ಇದು ಹ್ಮ್ ಇದು
ಹಾಂ, ಇದು ಎಲ್ಲ ಹಾಕೋದು. ಆಮೇಲೆ ಹಾಂ, ಇದು ಅವಸರದಾಳಿ ಅಂದರೆ ದಿಷ್ಟಿಯಾಗಿರುತ್ತಲ್ಲ, ಅವ್ರಿಗೆ ಕೊಟ್ಟರು ನಡೆಯುತ್ತೆ.
ಹ್ಮ್
ಆಮೇಲೆ ಭೇದಿ ಆಗ್ತಾವಲ್ಲ ಮಕ್ಕಳಿಗೆ, ಆ ಭೇದಿ ಆಗವು ಕೊಟ್ಟರು ನಡೆಯುತ್ತೆ.
ಹ್ಮ್ ಹ್ಮ್
ಇದ್ರ ಈ ನಾಚಿಕೆ ಬಳ್ಳಿ ಬೇರೆ ಮಕ್ಕಳಿಗೆ ನಾಚಿಕೆ ಬಳ್ಳಿ ಬೇರು ಇದ್ರ ಎಲೆ ಎಲ್ಲ ಹಾಕಿದರೆ ವಾಂತಿ ಭೇದಿ ಎರಡೂ ನಿಲ್ಲುತ್ತೆ ಮಕ್ಕಳಿಗೆ.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್ ಇದು ಎಂತ ಸೊಪ್ಪು ಹೇಳಿದ್ರಿ ನೀವು ಇದನ್ನ?
ಹಾಂ, ಅದು ಅದ್ರ ಹೆಸರೇ ಅವಸರದಾಳಿ ಅಂತ.
ಅವಸರ ದಾಳಿ ಅಂತ.
ಔಸ್
ಅದೇ ಮೂಲವ್ಯಾಧಿಗೆ ಯಾವ್ದಾವ್ದನ್ನ ಬಳಸ್ತಾರೆ. ಇದು ಇದ್ರ ಜೊತೆಗೆ ಇನ್ಯಾವ್ದು ಹೇಳಿ.
ಹ್ಞೂ ಹಾಂ ಇದು
ಇಲ್ಲಿ ಏನಾದ್ರು ಸ್ವಲ್ಪ ಇನ್ನಷ್ಟು ಸೊಪ್ಪುಗಳನ್ನ ತಂದಿಟ್ಕೊಂಡಿದ್ದೀರಾ?
ಹಾಂ ಇದು ಪೆಟ್ಟಿಗೆ ಸೊಪ್ಪು ಅಂತ, ಪೆಟ್ಟಿಗೆ ಸೊಪ್ಪು ಅಂತ.
ಹ್ಮ್ ಹ್ಮ್ ಇದು ಪೆಟ್ಟಿಗೆ ಸೊಪ್ಪು ಅಂತನಾ?
ಹಾಂ, ಪೆಟ್ಟಿಗೆ ಸೊಪ್ಪು ಇದನ್ನ ಈ ಪೈಲ್ಸ್ಗೆ ಹಾಕಿರೋ ನಡೆಯುತ್ತೆ.
ಹಾ ಹ್ಮ್ ಹ್ಮ್
ಆಮೇಲೆ ವೈಟು ಬಟ್ಟೆ ಹೋಗೋದು, ಹ್ಞೂ, ಬಿಲ್ಡಿಂಗ್ ಆಗೋದಕ್ಕೂ ಆಗುತ್ತೆ.
ಬ್ಲೀಡಿಂಗ್ ಆಗೋ. ಹ್ಮ್ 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 ಮೊಸರಲ್ಲಿ.
ಅದೆಲ್ಲನೂ ಅರೆದು ಕಲ್ಸಕ್ಕರೆ ಒಳಗೆ ಕೊಡೋದು ಮೊಸರಲ್ಲಿ ಮೊಸರಲ್ಲಿ.
ಈಗ ಫಸ್ಟು ಇದನ್ನೆಲ್ಲ ನೋಡಿ, ಈಗ ಇದು ಅವಸರದ ದಾಳಿ, ಇದು ಪೆಟ್ಟಿಗೆ ಸೊಪ್ಪು, ಇದು ಪುರುಷರತ್ನ, ಮತ್ತೆ ಇದು ನಾಚಿಕೆ ಬಳ್ಳಿ, ಇಷ್ಟು ಇದಿದೆ.
ಹ್ಞೂ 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 ನಾಚಿಕೆ ಬಳ್ಳಿ.
ಇದ್ರ ಜೊತೆಗೆ ಇನ್ಯಾವ್ದಿದೆ ಅಮ್ಮ?
ಹಾಂ, ಇಲ್ಲ ಹಾಂ ನೋಡಿ ಇಲ್ಲಿ ಇದು ಹ್ಞೂ ಬಸಳೆ, ನಾಟಿ ಬಸಳೆ ಸೊಪ್ಪು.
ಇದು ಬಸಳೆ ಅಲ್ವಾ ಇದು? ಹ್ಮ್
ಇದು ಯಾವ್ದಕ್ಕೆ ಹಾಕಿರೂ ನಡೆಯುತ್ತೆ.
ಹ್ಮ್
ಇದು ಹೋಗೋದಕ್ಕೂ ಹೆಂಗಸ್ರಿಗೆ, ಗಂಡಸ್ರಿಗೆ ಆದ್ರೂ ಈಟ ಇದ್ದರೆ ಎಲ್ಲಕ್ಕೂ ಒಳ್ಳೆಯದು.
ಹ್ಮ್ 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 ಎಲ್ಲದಕ್ಕೂ ಒಳ್ಳೇದು ಇದು. ಬಸಳೆ ಇದು ನಾಟಿ ಆಗ್ಬೇಕು.
ಹ್ಞೂ,
ಅಂದ್ರೆ ಸ್ವಪ್ನ ಸಿಟಿಗಳಲ್ಲಿ ಹೈಬ್ರಿಡ್ ಜಾಸ್ತಿ ಬಳಸ್ತಾರೆ, ಅದ್ ಹಾಕೊಂಡ್ರೆ ನಿಮ್ಗೆ ಯೂಸ್ ಆಗಲ್ಲ.
ಅದು ಬೇಡ ಇದು.
ಇದು ನಾಟಿ ಸಾಮಾನ್ಯ ಮನೆ ಮುಂದೆ ಹಳ್ಳಿಗಳಲ್ಲೆಲ್ಲ ಬೆಳ್ಕೊಂಡಿರ್ತಾರೆ, ನೀರು ಜಾಸ್ತಿ ಬೇಕು, ಹಂಗ ಇದನ್ನ ಹಾಕಬೇಕು.
ಹ್ಞೂ ಹಾಂ,
ಒಂದ್ ಎಷ್ಟು ತರದ ತಪ್ಪು ಸೊಪ್ಪುಗಳನ್ನ ತಂದಿದ್ದೀರಾ ಅಮ್ಮ ನೀವು?
ಬಿಳೆ ದಾಸವಾಳ, ಬಿಳೆಯ ಹುಲಿ ಸೊಪ್ಪು ಅಂತ ಇರುತ್ತೆ, ಬಿಳೆ ಹುಲಿ ಸೊಪ್ಪು ಅದೆಲ್ಲನೂ ಹಾಕಿ ಕಲ್ಸಕ್ಕರೆ, ಕಲ್ನಾರು, ಜೀರಿಗೆ, ಬಿಳಿ ಜೀರಿಗೆ, ಅದು ಕುಂಕುಮ ಕೇಸರಿ, ಪುರುಷ ಇದೇ.
ಹ್ಮ್ ಬಿಳಿ ಹುಲಿ ಸೊಪ್ಪು ಅಂತ ಇರುತ್ತಾ? ಹ್ಮ್ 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 ಈಗ ಸೊಪ್ಪು ಹೇಳಿ ನೀವು.
ಹ್ಞೂ
ಈಗ ಸೊಪ್ಪುಗಳನ್ನ ಒಂದ್ ಐದು ತರ ಸೊಪ್ಪಿದೆ, ಇದನ್ನ ಏನ್ ಮಾಡ್ಬೇಕು?
ಹಾಂ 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 ಕಲ್ಸಕ್ಕರೆಯ ಅದ್ರ ಜೊತೆಗೆ ಹಾಕಿ ಕುಟ್ಟಿ ಮೊಸರಲ್ಲಿ ಕೊಡೋದು.
ಇದ್ರ ಜೊತೆಗೆ ಇಲ್ಲಿ ಕಲ್ಸಕ್ಕರೆ ಬೇರೆ ಇಟ್ಕೊಂಡಿದ್ದೀರಾ. ಹ್ಮ್ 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 ಇದ್ರ ಜೊತೆಗೆ ಅಮ್ಮ ಇದು ಇದು ಯಾವ್ದು ಇದು ಇದು ಇದಲ್ವಾ ದಾಳಿಂಬೆ ಚಿಗುರಲ್ವಾ ಇದು?
ಹಾಂ, ದಾಳಿಂಬೆ.
ದಾಳಿಂಬೆ ಚಿಗುರು.
ಹಾಂ ಹಾಂ, ಇದ್ರ ಜೊತೆಗೆ ದಾಳಿಂಬೆ ಚಿಗುರಿನ ಜೊತೆಗೆ ಸಾಂಬಾರಿಗೆ ಹಾಕೋ ಜೀರಿಗೆ, ಆ ಜೀರಿಗೆ, ಆಮೇಲೆ ದಾಳಿಂಬೆ ಸೊಪ್ಪು, ಕಲ್ಸಕ್ಕರೆ ಹಾಕಿ ಟೀ ಮಾಡ್ಕೊಂಡು ಕುಡಿಯೋದು ಆ ಸೊಪ್ಪು.
ಇದ್ರ ಜೊತೆಗೆ ದಾಳಿಂಬೆ ಚಿಗುರು ಇದು, ಇದನ್ನ ಹಾಕಬೇಕು. ಹ್ಮ್ ಜೀರಿಗೆ ಸಾಂಬಾರ್ಗೆ ಹಾಕ್ತೀವಲ್ಲ ಅದು. ಹ್ಮ್ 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 ಈ ಕಲ್ಸಕ್ಕರೆ ಮತ್ತೆ ಜೀರಿಗೆ ಮತ್ತೆ ನೀರ್ನ ಹಾಕಿ ಕಾಯಿಸ್ಕೊಬೇಕಾ, ಹಾಲೊಳಗೆ ಹಾಕಬೇಕಾ?
ಹ್ಞೂ ಹ್ಞೂ ಹಾಲು ಹಾಲೊಳಗೆ ಹಾಕಿ ಕಾಸೋದು
ಇದು ಹಾಲು, ಇದ್ರ ಹಾಲ್ ಜೊತೆ ಈ ದಾಳಿಂಬೆ ಚಿಗುರು ಮತ್ತೆ ಇದು ಕಲ್ಸಕ್ಕರೆ ಮತ್ತೆ ಜೀರಿಗೆನ ಹಾಕಿ ಹಾಲಲ್ಲಿ ಕುದಿಸ್ಬಿಟ್ಟು ಕುಡಿಬೇಕು, ಬೆಳಗ್ಗೆ ಸರಿ ಕುಡಿಬೇಕು.
ಜೀರಿಗೆ. ಹ್ಞೂ
ಆ, ಈಗ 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 ಸೊಪ್ಪನ್ನ ಬೇರೆ ನೀವು ತಿನ್ನಕ್ಕೆ ಬೇರೆ ಸೊಪ್ಪನ್ನ ಕೊಡ್ತೀರಾ.
ಹ್ಞೂ ಹಾಂ, ಈ ಸೊಪ್ಪು ಹಾಂ ಇದು ಅದೇ ಬಿಳೆ ಉತ್ತರಾಣಿ ಸೊಪ್ಪು.
ಹ್ಮ್ ಇದು ಇದು ಯಾವ್ದಿದು ಸೊಪ್ಪು ಇಲ್ಲಿರೋದು? ಬಿಳಿ ಉತ್ತರಾಣಿ ಸೊಪ್ಪು ಅಂತಾರ ಇದಕ್ಕೆ.
ಹಾಂ ಹಾಂ, ಬಿಳಿ ಉತ್ತರಾಣಿ ಸೊಪ್ಪು.
ಇದು ಬಿಳಿ ಉತ್ತರಾಣಿ ಸೊಪ್ಪು ಅಂತ ಕರೀತಾರೆ ಅದನ್ನ.
ಹಾಂ ಹಾಂ, ಇದು ಕಲ್ಸಕ್ರೆ ಜೊತೆ ಹರ್ಕೊಂಡು ಗ್ಯಾಸ್ಟ್ರಿಕ್ಕಿಗೆ ಕುಡಿಯೋದು.
ಹಾ, ಇದನ್ನ ಏನ್ ಮಾಡ್ಬೇಕು ಇದನ್ನ? ಹ್ಮ್ ಗ್ಯಾಸ್ಟ್ರಿಕ್ ಕುಡಿಯೋದು.
ಹ್ಞೂ
ಈಗ ಮೂಳೆ ವ್ಯಾಧಿಗೂ ಇದನ್ನ ಬಳಸ್ತಾರೆ.
ಬಳಸ್ತಾರೆ.
ಹ್ಮ್ ಇದನ್ನ ಬಳಸೋದಾದ್ರೆ ಈಗ ಯಾವ ತರ ಬಳಸ್ಬೇಕು ಹೇಳಿ?
ಹಾಂ ಹಾಂ ಇದೆ.
ಇಲ್ಲಿಗ ಒಂದು ಐದಾರು ತರ ಸೊಪ್ಪಿದೆ, ನಿಮ್ಗೆಲ್ಲ ಎಲ್ಲಾ ಸೊಪ್ಪುಗಳನ್ನ ಆವಾಗಲೇ ತೋರಿಸಿದೀನಿ.
ಹಾಂ ಹ್ಞೂ ಹ್ಞೂ
ಈಗ ಇದ್ರ ಜೊತೆಗೆ ಇದನ್ನೆಲ್ಲ ಕು ಇದು ಅರಿಬೇಕಾ ಇದನ್ನ ಕಲ್ಲಲ್ಲಿ ಇದೆಲ್ಲನ ಅರೆದ್ಬಿಟ್ಟು ಮೊಸರೊಳಗಡೆ ಹಾಕಿ ಕುಡಿಬೇಕು ಕುಡಿಬೇಕು ಯಾವಾಗ ಕುಡಿಬೇಕು ಅಮ್ಮ ಇದನ್ನ?
ಹಾಂ ಇದನ್ನೆಲ್ಲ ಒಟ್ಟಿಗೆ ಅರ್ದ್ಬಿಟ್ಟು ಕುಡಿಯೋದು. ಹಾಂ ಕುಡಿಯೋದು. ಹ್ಞೂ ಊಟ ಆಗೋದಕ್ಕೆ ಫಸ್ಟೇ ಕುಡಿಬೇಕು.
ಹ್ಮ್ ಊಟ ಆಗೋದ್ಕಿಂತ ಮುಂಚೆ. ಹ್ಮ್ ಹ್ಮ್ ಮೊಸರನ್ನ ಊಟ ಮಾಡ್ಬೇಕು.
ಹಾಂ ಅದನ್ನು ಕುಡಿದ್ಬಿಟ್ಟು ಮೊಸರು ಅನ್ನ ಊಟ ಮಾಡೋದು. ಹಾಂ ಜೀರಿಗೆ ಕಲಸಿ, ಇದು ಜೀರಿಗೆ ಮೆಂತ್ಯ ಹೂವು ಹಾಕಿ ಅನ್ನ ಮಾಡ್ಕೊಂಬಿಟ್ಟು ಇದನ್ನು ಕೊನೆಗೆ ಮೊಸ್ರಾಗ ಊಟ ಮಾಡೋದು.
ಹ್ಮ್ ಹ್ಮ್ ಮೊಸರಾಗ ಊಟ ಮಾಡ್ಬೇಕು.
ಮಟ
ಏನೇನೆಲ್ಲ ತಿನ್ಬಾರ್ದು ಅಮ್ಮ ಈಗ ಮೂಲವ್ಯಾಧಿ ಇರೋರು ಇದನ್ನ ಕುಡಿಯಕ್ ಶುರು ಮಾಡಿದ್ರೆ ಔಷಧಿನ?
ಹಾಂ ಇದು ಹಾಂ ಆವಾಗ ಬದನೆಕಾಯಿ, ಚಪಾತಿ, ಆಮೇಲಿಂದ ಆಲೂಗೆಡ್ಡೆ, ಅವರೆಬೇಳೆ, ಆಮೇಲೆ ಚಿಕನ್ ಸಾರು ಜಾಸ್ತಿ ಉಪಯೋಗಿಸ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಗಂಡಸ್ರಾದರೆ ಬೀಡಿ ಸೇದಬಾರ್ದು, ಎಣ್ಣೆ ಕುಡಿಬಾರ್ದು, ಅಷ್ಟು ಮಾಡಬೇಕು,
ಹ್ಮ್ ಅವರು ಬೀಡಿ ಸೇದ್ಬಾರ್ದು, ಎಣ್ಣೆ ಕುಡಿಬಾರ್ದು, ಜೊತೆಗೆ ಊಟದಲ್ಲೂ ಪಥ್ಯ ಇರಬೇಕು.
ಇರಬೇಕು.
ಯಾವ ತರ ಪಥ್ಯ ಇರಬೇಕು, ಅವ್ರು ಏನೇನ್ ತಿನ್ಬಾರ್ದು?
ಅದೇ ಅವರು ಅದೇ ಈ ಮೂರು ನಾಲ್ಕು ದಿವಸ ಮೊಸರು ಅನ್ನ ಊಟ ಮಾಡಬೇಕು.
ಹೀಟ್ ಪದಾರ್ಥ. ಹ್ಮ್
ಮೊಸರು ಅನ್ನ ಊಟ ಮಾಡಿ ಆದಮೇಲೆ ಸಿಹಿ ಸಾರು, ತೊಗರಿಬೇಳೆ ಸಿಹಿ ಸಾರು, ಮುದ್ದೆ ಅನ್ನ ಊಟ ಮಾಡ್ಬೋದು.
ಹ್ಮ್ ಹ್ಮ್
ಅರ್ದ್ಬಿಟ್ಟು ಇದನ್ನು ಮೊಸರು ಕುಡಿಯೋದು.
ಇದನ್ನ ಇದನ್ನೆಲ್ಲ ಅರೆದ್ಬಿಟ್ಟು ಹ್ಮ್ ಬೆಳಗ್ಗೆ ಸರಿ.
ಹಾಂ ಊಟ ಆಗೋದಕ್ಕೆ ಫಸ್ಟು ಮೊಸರು ಕುಡಿಯೋದು. ಹ್ಞೂ
ಈ ಎರಡ್ ಟೈಮ್ ಕುಡಿಬೇಕಾ ಇಲ್ಲ ಒಂದೇ ಟೈಮ್?
ಈ ಮೂರು ಟೈಮ್ ಕುಡಿದ್ರೂ ಒಳ್ಳೆಯದು.
ಒಳ್ಳೇದು ಇದು ಅಂದ್ರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ.
ಹ್ಞೂ ಹಾಂ ರಾತ್ರಿ ಊಟ ಆಗೋದಕ್ಕೆ ಫಸ್ಟ್ ಕುಡಿದ್ಬಿಟ್ರೆ ಸೆ ಬೇಗ ಕಂಟ್ರೋಲ್ ಆಗುತ್ತೆ.
ಹ್ಮ್ ಹ್ಮ್ ಅಮ್ಮ ಈಗ ಸಾಮಾನ್ಯ ಹಳ್ಳ ಸಿಟಿಗಳಲ್ಲಿ ಎಲ್ಲ ಎಲ್ಲೆಲ್ಲ ಹುಡುಕಿ ತಗೊಬಂದ್ ಇಟ್ಕೋತಾರೆ.
ಹ್ಞೂ ಹ್ಞೂ
ಇದನ್ನ ಅರ್ಧ ಪುಡಿ ಮಾಡಿ ಇಟ್ಕೊಂಡ್ರೆ ಎಷ್ಟು ದಿನ ಸಿಗುತ್ತೆ ಇದು? ಎಷ್ಟು ದಿನ ಇಟ್ಕೋಬಹುದು?
ಹಂಗೆ ಪುಡಿ ಮಾಡಿ ಇಟ್ಕೊಂಡ್ರೆ ಅದು ಇರಲ್ಲ ಜಾಸ್ತಿ ದಿವಸ.
ಹ್ಮ್ ಇದ್ರ ಪವರ್ ಇರೋದಿಲ್ಲ. ಹಂಗಾಗಿ
ಹಾಂ ಆವಾಗಲೇ ತಂದು ಕೊಡಬೇಕು.
ಅವಾಗ್ಲೂ ಈಗ ಸಿಟಿಗಳಲ್ಲಿ ಸಾಮಾನ್ಯ ಸಿಗಲ್ಲ ಇದೆಲ್ಲ.
ಸಿಗಲ್ಲ ಅಂದರೆ ಅದು ಅವ್ರು ಕೊಡೋದು ಅಷ್ಟೇ ಹೊರ್ತು ಒಂದು ರೂಪಾಯಿನಲ್ಲಿ ಎಂಟಾಣಿ ಭಾಗ ಕಂಟ್ರೋಲ್ ಆಗುತ್ತೆ, ಜಾಸ್ತಿ ಕಂಟ್ರೋಲ್ ಆಗಲ್ಲ.
ಹ್ಮ್ ಹ್ಮ್ ಕಂಟ್ರೋಲ್ ಆಗಲ್ಲ.
ಹಾಂ ಹಂಗೆ ಹಾಂ ಇರಬೇಕು.
ಹ್ಮ್ ಹ್ಮ್ ಅಂದ್ರೆ ಇದು ಫ್ರೆಶ್ ಆಗೇ ಇರ್ಬೇಕು. ಹ್ಮ್ ಹ್ಮ್ ಫ್ರಿಜ್ ಅಲ್ಲಿ ಇಟ್ಕೊಂಡ್ರೆ
ಬೇಕಾದ್ರೆ ಫ್ರಿಡ್ಜ್ ಒಳಗೆ ಇಟ್ಕೊಂಡ್ರೆ ಒಂದು ನಾಲ್ಕು ದಿವಸ ಐದು ದಿವಸ ಇಟ್ಕೋಬೋದು.
ಬಳಸ್ಕೋಬಹುದು.
ಹ್ಞೂ
ಎಷ್ಟು ವರ್ಷದಿಂದ ಈ ನಾಟಿ ಇದ ಮಾಡ್ಕೊ ಬರ್ತಿದ್ದೀರಾ?
ನಾಟಿ ಔಷಧಿ ಮೂ ಅಲ್ಲೇ ಮೂವತ್ತು ಮೂವತ್ತೈದು ವರ್ಷ.
ಮೂವತ್ತೈದು ವರ್ಷದಿಂದ ಮಾಡ್ಕೊ ಬರ್ತಾ ಇದ್ದೀರಾ.
ಹ್ಞೂ
ಈಗ ಇನ್ ಹೆಂಗ್ ಕಲ್ತ್ಕೊಂಡ್ರಿ ಇದನ್ನೆಲ್ಲ ನೀವು? ಯಾರಿಂದ ಕಲ್ತ್ಕೊಂಡ್ರಿ?
ನಮ್ಮ ಅಪ್ಪರು ಮಾಡ್ತಾಯಿದ್ರು ಅದನ್ನು.
ಆ ನಿಮ್ ಹ್ಮ್
ಹ್ಞೂ ಅದನ್ನು ಮಾಡ್ತಾಯಿದ್ದಾಗ ಸ್ವ ಸ್ವಲ್ಪ ಸ್ವ ಸ್ವಲ್ಪ ಕಲ್ತಿದ್ದು.
ಹಾಗಾಗಿ ನೀವು ಒಂದ್ ಕಳೆದ ಒಂದು ಮೂವತ್ತು ವರ್ಷದಿಂದ ನಿಮ್ ತಂದೆಯರ ಹತ್ರ ನೋಡ್ಕೊಂಡು ಈ ಔಷಧಿ ಎಲ್ಲ ಮಾಡ್ಕೊ ಬಂದಿದ್ದೀರಾ.
ಹಾಂ ಹ್ಞೂ
ನೀವು ದುಡ್ಡು ಹ್ಮ್ ಹ್ಮ್
ಮಾಡ್ಕೊಬಂದು ಆಮೇಲೆ ಆಂಧ್ರದ ಡಾಕ್ಟ್ರು ಈವಾಗ ಪೈಲ್ಸ್ಗಿಂತ ಔಷಧಿ ಕೊಡು, ಜಾಂಡೀಸ್ಗಿಂತದ್ದು ಕೊಡು,
ಹ್ಮ್ ಅವ್ರು ಹೇಳ್ಕೊಟ್ಟಿದ್ರ ನಿಮ್ಗೆ ಈ ತರದ್ ಈ ತರದ್ ಕೊಡಿ ಅಂತ?
ಹ್ಞೂ ಏ ಕೊಡುವಂಥವ ಎಲೆ ಎಲೆನೇ ತಂದು ತೋರಿಸಿದ್ರು.
ಓ ಹೋ ನೀವು ಟ್ರೈನಿಂಗ್ ಕರ್ಕೊಂಡು ಹೋಗಿದ್ರಾ? ಓ, ಟ್ರೈನಿಂಗು ಆಗಿದೆ ನಿಮ್ಗೆ, ಅದೇ ಹೇಳಿದ್ರಲ್ಲ ನೀವು ಶಿವಮೊಗ್ಗಕ್ಕೆಲ್ಲ ಹೋಗಿದ್ರು ಅಂತ.
ಮೂರು ಸರಿ ಕರ್ಕೊಂಡು. ಹ್ಞೂ
ಪರವಾಗಿಲ್ಲ ಅಮ್ಮ. ನೀವೀಗ ಈ ಮೂವತ್ತು ವರ್ಷದಿಂದ ಮಾಡ್ಕೊ ಬಂದಿದ್ದೀರಾ, ನೀವು ಫೀಸ್ ಏನು ತಗೊಳಲ್ವಾ, ದುಡ್ಡೇನು ತಗೊಳಲ್ವಾ ನೀವು?
ಅವ್ರು ಕೊಟ್ಟರೆ ತಗೋತೀವಿ, ಕೊಡದೇ ಇದ್ರೆ ತಗೊಳಲ್ಲ. ಹಾಂ
ಹ್ಮ್ ಅವ್ರು ಎಷ್ಟು ಪ್ರೀತಿಯಿಂದ ಎಷ್ಟು ಕೊಡ್ತಾರೋ ಅದನ್ನ ಇಸ್ಕೋತೀರಾ?
ಅಷ್ಟೇ.
ಸುತ್ತಮುತ್ತ ಯಾವ ಯಾವ ಊರಿಂದ ಎಲ್ಲ ಬಂದ್ ತಗೊಂಡಿದ್ದಾರೆ ಅಮ್ಮ?
ಈ ಅರಸೀಕೆರೆಯಿಂದ ಆಚೆ ವನವಳ್ಳಿ ಅಲ್ಲಾರೆಲ್ಲ ಬಂದು ತಗೊಂಡಿದ್ದಾರೆ.
ಹ್ಮ್ ಹ್ಮ್ ಓ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನಿಸ್ವಾರ್ಥವಾಗಿ ನೀವು ಯಾರೇ ಬಂದ್ರು ಕೂಡ ಈ ತರ ಔಷಧಿಗಳನ್ನ ಮಾಡಿ ನೀವೇ ಈ ಕಲ್ಲಲ್ಲಿ ಅರ್ದ್ಬಿಟ್ಟು ಕೊಡ್ತೀರಾ ಅಲ್ವಾ?
ಹಾಂ ಹಾಂ
ನಿಜವಾಗ್ಲೂ ಪಾಪ ಹಳ್ಳಿಗಳಲ್ಲಿ ಈ ತರ ಕೆಲಸ ಮಾಡೋರ್ಗೆ ಒಂದು ದೊಡ್ಡ ಸಲ್ಯೂಟ್ ಮಾಡ್ಬೇಕು. ಅವಾಗ ಓದು ಬರಹ ಗೊತ್ತಿಲ್ಲದೆ ಹೋದ್ರುನು ಇವರು ಅವ್ರ ತಂದೆಯವ್ರ ಕಾಲದಿಂದ ಇದನ್ನೆಲ್ಲ ನೋಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹಾಂ
ಯಾವುದೇ ದುಡ್ಡು ಚಾರ್ಜ್ ಮಾಡದೆ ಎಷ್ಟಂತಂದ್ರೆ ಅದ್ರಲ್ಲಿ ಬರ್ಲಿ ಅಮ್ಮ, ನೀವು ಔಷಧಿನ ಕೊಡ್ತೀರಾ.
ಹಾಂ ಹ್ಞೂ
ಆ ಇಲ್ಲೇ ಸುತ್ತಮುತ್ತ ನಿಮ್ಗೆ ಎಲ್ಲ ಔಷಧಿ ಸಿಗುತ್ತಾ? ದೂರಕ್ಕೆ ಏನಾದ್ರು ಹೋಗ್ಬೇಕಾ?
ದೂರ ಸಿಕ್ಕಂತವ ಬೈಕು ಪೈಕಾಗ ಹೋಗ್ತೀನಿ.
ಅವ್ರ ಬೈಕಲ್ಲೇ ಬಂದವ್ರ ಬೈಕಲ್ಲಿ ಹೋಗಿ.
ಹಾಂ, ಬಂದರೆ ಬೈಕಾಗ ಹೋಗ್ತೀನಿ.
ಹಾ
ಒಂದು ಥರದವಕ್ಕೆ ಇಲ್ಲಿ ಕಂಬದ ಕಲ್ಲು ಗುಡ್ಡು ಅಂತ ಐತಿ, ಅಲ್ಲಿಗೆ ಹೋಗ್ತೀನಿ.
ಹಾ ಹಾ
ಆವ ಈ ದನ ಪನಿಗೆ ಹೋಗ್ತಾರಲ್ಲ, ಅವ್ರ ಕೈಲಿ ತರಿಸ್ತೀನಿ.
ಹಾ ಅದ್ ದನ ಮೇಯ್ಸಕ್ ಹೋಗ್ತಾರಲ್ಲ ಅವ್ರ ಈ ತರ ಔಷಧಿ ತಗೊಬನ್ನಿ ಅಂದ್ರೆ ಅವ್ರು ತಂದು ಕೊಡ್ತಾರ ನಿಮ್ಗೆ?
ಹಾಂ ಹಾಂ ತಂದ್ಕೊ ತೋರಿಸಿರ್ತೀನಲ್ಲ, ಅವ್ರು ತಗೊಂಬಂದು ಕೊಡ್ತಾರೆ.
ಹಾ, ನಿಮ್ಗೆ ನಡಿಯಕ್ಕಾಗಲ್ಲ, ತುಂಬಾ ದೂರ ಎಲ್ಲ ಹೋಗ್ ತರಕ್ಕಾಗಲ್ಲ ಈ ತರ ಆಗುತ್ತೆ.
ಹಾಂ, ಆಗ
ಇದು ಇನ್ನೂ ತುಂಬಾ ಸಣ್ಣಕ್ಕೆ ಮಾಡ್ಬೇಕು, ಇದ್ರ ಕಡ್ಡಿ ಎಲ್ಲ ಕಾಣಿಸ್ಬಾರ್ದು.
ಹ್ಞೂ ಹ್ಞೂ ಇಲ್ಲ, ಕಡ್ಡಿ ಮಿಕ್ಸಿಗೆ ಹಾಕ್ಯಂಡ್ರು ನಡೆಯುತ್ತೆ.
ಮಿಕ್ಸ್ ಮಿಕ್ಸಿಗೆ ಹಾಕೊಂಡ್ ಮಾಡ್ಕೋಬೋದಲ್ಲ ಅಮ್ಮ, ಈ ಕಲ್ಗಿಂತ ಮಿಕ್ಸಿಗೆ ಹಾಕೊಂಡು ಈ ತರ ಮಾಡ್ಕೋಬೋದು.
ಹ್ಞೂ ಹ್ಞೂ ಕಲ್ಲಿಗಿಂತ ಹಾಂ ಮಾಡ್ಕೋಬೋದು.
ಇದನ್ನ ಮೊಸರಲ್ಲೇ ಕಲಸ್ಬಿಟ್ಟು ಹಾ ಕುಡಿಯೋದು.
ಹಾಂ, ಕುಡಿಯೋದು. ಕ ಹ್ಞೂ ಆಮೇಲೆ ಉತ್ತುತ್ತೆ, ದ್ರಾಕ್ಷಿ, ಗೋಡಂಬಿ, ಕುಂಕುಮ ಕೇಸರಿ.
ಹ್ಮ್ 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 ಈಗ ಇದನ್ನ ನಾವೆಲ್ಲ ಕುಡಿದ್ರೆ ನಮ್ಗೆ ದೇಹ ಏನಾದ್ರೂ ಹೀಟ್ ಆಗಿದ್ರೆ ಕಮ್ಮಿ ಆಗುತ್ತೆ.
ಈ ಹಾಂ ಕಮ್ಮಿ.
ಯಾರ್ ಬೇಕಾದ್ರೂ ತಿನ್ಬೋದಾ ಇದನ್ನ?
ಯಾರು ಈಟ ಇದ್ದರು ಯಾರು ಬೇಕಾದ್ರೂ ತಿನ್ಬೋದು.
ಹ್ಮ್ ಹ್ಮ್ ಹೇ
ಶೀತದ ಪದಾರ್ಥ ಶೀತ ಆಗಿದ್ದರು ತಿನ್ನಬಾರ್ದು, ಪ ತಿನ್ನಬಾರ್ದು.
ಹ್ಮ್ ಶೀತ ಆಗಿದ್ದವ್ರು ತಿನ್ಬಾರ್ದು. ಹ್ಮ್
ವೀಕ್ನೆಸ್ ಇದ್ದರು ಯಾರು ಡೈಲಿ ತಿಂದರು ಏನೂ ಆಗಲ್ಲ. ಬಿಳೆ ಬ್ಲಡ್ ಇಲ್ಲ, ಅದು ಇದು ನಮಗೆ ಸೋಲು ಅಂತಾರಲ್ಲ, ಇದನ್ನು ದಿವಸ ತಿಂದರು ಏನು ತಪ್ಪಾಗಲ್ಲ.
ಹ್ಮ್ ಏನು ತಪ್ಪಾಗಲ್ಲ.
ಹ್ಞೂ
ಆದ್ರೆ ಈ ತರದ ಔಷಧಿಗಳೆಲ್ಲ ಸಿಗ್ಬೇಕು ಅಮ್ಮ.
ಹಾಂ,
ಇದ್ರ ಜೊತೆಗೆ ನೀವು ಸೊಪ್ಪು ಅಲ್ಲದೆ ಇನ್ನ ಮೂಲವ್ಯಾಧಿಗೆ ಬೇರೆ ಏನಾದ್ರೂ ಔಷಧಿನ ಕೊಡ್ತೀರಾ?
ಎಲ್ಲ ಮ ಇದು ಬಂದಿರ್ತಲ್ಲ ಹೊರ್ಗಡೆ ಗಂಟಿನಂಗೆ, ಅದನ್ನು ಹಾಂ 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 ಹ್ಞೂ ಮಾಡಿದ್ದೀನಿ ಒಂದು ಐದಾರು ಜನಕ್ಕೆ.
ಹ್ಮ್ ಗುದದ್ವಾರದಲ್ಲಿ ಗಂಟುಗಳೇನಾದ್ರು ಆಗಿದ್ದಾಗ ಅಥವಾ ರಕ್ತ ಬರ್ತಾ ಇರತ್ತೆ, ಅದಕ್ಕೆಲ್ಲ ನೀವು ಹುಷಾರ್ ಮಾಡಿದೀರಾ? ಹ್ಮ್
ಅದು ಹಿಂಗೆ ಕುತ್ಕೊಳ್ಳೋಕೆ ಆಗ್ದಲೇ ಮಂಡಿ ಹಾಕ್ಯಂಡು ಕೂತ್ಕೊಳ್ಳೋರು, ಅವ್ರಿಗೆಲ್ಲ ಹುಷಾರು ಮಾಡಿದ್ದೀನಿ.
ಹ್ಮ್ ರಕ್ತ ಬಂತ ಬರ್ತಾ ಇರೋದಂತ.
ಹಾಂ, ಬರೋರಿಗೆ ಇದನ್ನ ನೋಡಿ, ಈ ಔಷಧಿನ ಈ ನಾಟಿ ಬಸಳೆ ಸೊಪ್ಪನ್ನ ಅದನ್ನು ಹಚ್ಚಿಬಿಟ್ರೆ ಉರಿ ಇದು ಆಗ್ತಾ ಇದ್ದಿತ್ತು ಹಂಗೆ.
ಹ್ಮ್ ಹ್ಮ್ ಬಸಳೆ. ಹ್ಮ್ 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 ಗುದದ್ವಾರಕ್ಕೆ ಇದನ್ನ ಅರ್ದ್ಬಿಟ್ಟು ಹಚ್ಬೇಕು.
ಹ್ಞೂ, ಅರ್ಧ ಬಿಡು.
ಗುಳ್ಳೆಗಳಾಗ್ತಾ ಇರುತ್ತೆ ಅಥವಾ ಎಂತದ ಮೊಳೆ ಎಲ್ಲ ಬಂದಿರುತ್ತೆ, ಮೊಳಕೆ ಬಂದಿರುತ್ತೆ.
ಹಾಂ ಹಾಂ, ಅದಕ್ಕೆ ಅದಕ್ಕೆ ಇದು ಅರ್ಧ ಹಚ್ಚಿದ್ರೆ ಹಂಗೆ ಕರ್ಕೊಂಬರುತ್ತೆ.
ಹಾ, ಇದು ಬಸಳೆ ಸೊಪ್ಪು ಹಚ್ಚಿದ್ರೆ ಹೌದಾ?
ಹ್ಞೂ, ಇದು ಹಚ್ಚಿದ್ರೆ ಕರ್ಕೊಂಬರುತ್ತೆ.
ಈ ಹ್ಮ್ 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 ಬಸಳೆ ಸೊಪ್ಪುನ ಇದನ್ನ ನೋಡಿ ಅರ್ದ್ಬಿಟ್ಟು ಹಂಚಿದ್ರೆ ಗುದದ್ವಾರಕ್ಕೆ ಹಚ್ಚಿದ್ರೆ, ಅಂದ್ರೆ ಹಚ್ಬಿಟ್ಟು ರಾತ್ರಿ ಹಚ್ಬಿಟ್ಟು ಮಲ್ಕೊಂಡ್ರೆ
ಹಾಂ, ನಾಟಿ ಆಗ್ಬೇಕು. ಹ್ಞೂ ಹಾಂ, ಇದ್ರ ಜೊತೆ ಬೇಕಾದ್ರೆ ಹಳ್ಳೆಣ್ಣೆನೂ ಹಾಕ್ಯಂಡು ಹಚ್ಕೊಂಡ್ ಮಲ್ಕೊಂಡ್ರೆ ಒಂದು ಹದಿನೈದು ದಿವ್ಸದ ಹೊತ್ತಿಗೆ ಬಿಡ್ದಲೆ ನಾಲ್ಕು ಐದು ದಿವ್ಸ ಹಚ್ಕೊಂಡ್ರೆ ಕರ್ಗೋಗುತ್ತೆ.
ಹ್ಮ್ ಹ್ಮ್ ಕರ್ಗೋಗುತ್ತೆ. ಹ್ಮ್ ಏನು ಕೆಟ್ಟದಲ್ಲ. ಮತ್ತೆ ಸೈಡ್ ಎಫೆಕ್ಟ್ಸ್ ಅಮ್ಮ, ಇದನ್ನೆಲ್ಲ ತಿನ್ನೋದ್ರಿಂದ ಬೇರೆ ಏನಾದ್ರು ಕಾಯಿಲೆಗಳು ಬರುತ್ತೆ ಆ ಥರದ್ದೇನಿಲ್ಲ?
ಹಾಂ, ಏನೂ ಅಲ್ಲ, ಏನಿಲ್ಲ.
ಹ್ಮ್
ಒಟ್ನಾಗೆ ಶುಗರ್ ಇದ್ದವ್ರು ತಿನ್ನಬಾರ್ದು, ತಿನ್ನಬಾರ್ದು.
ಶುಗರ್ ಇದ್ದವ್ರು ತಿನ್ಬಾರ್ದು. ಅಂದ್ರೆ ಈಗ ಮೊಸರಲ್ಲಿ ನೀವೇನು ಅವಾಗ್ಲೇ ಹೇಳ್ತಾ ಇದ್ರಿ.
ಹಾಂ ಹಾಂ, ಕಲ್ ಕಲ್ಸಕ್ರೆ, ಕಲ್ನಾರು ಅವೆಲ್ಲನೂ ಹಾಕಿ ಪುಡಿ ಮಾಡಿ ಮಿಕ್ಸಿಗೆ ಹಾಕಿ ಇಟ್ಕೊಂಡು ಮೊಸರಾಗೆ ದಿವಸ ಇಷ್ಟಿಷ್ಟು ಒಂದೊಂದು ವಾರ ತಿನ್ನೋ ಕುಡಿಬೇಕು.
ಹಾ ಹಾ ಹ್ಮ್ ಹಾ, ಕುಡಿಬೇಕು. ಆ, ಎಷ್ಟು ತರದ್ದು ಅದು ಹೇಳಿ, ಯಾವ್ದ್ಯಾವ್ದು? ಬಾದಾಮಿ.
ಫಸ್ಟು ಕಲ್ಸಕ್ಕರೆ, ಕಲ್ನಾರು, ಉತ್ತುತ್ತೆ, ದ್ರಾಕ್ಷಿ, ಬಾದಾಮಿ, ಗೋಡಂಬಿ, ಕುಂಕುಮ ಕೇಸರಿ, ಬಿಳಿ ಜೀರಿಗೆ, ಆಮೇಲೆ ಪುರುಷರತ್ನ ಇದು.
ಹ್ಮ್ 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 ಪುರುಷರತ್ನ ಆವಾಗಲೇ ತೋರ್ಸಿದ್ವಲ್ಲ ಅದು.
ಹ್ಞೂ ಹಾಂ, ಅದನ್ನು ತಗೊಬಂದು ಅದ ಹದ ಕಟ್ಟಿಟ್ಟಿರ್ತಾರೆ, ಏಲಕ್ಕಿ ಎಲ್ಲ ಹಾಕಿ.
ಹ್ಮ್ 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 ಅದೆಲ್ಲ ಅಂಗಡಿಗಳಲ್ಲಿ ಸಿಗುತ್ತಾ?
ಹ್ಞೂ, ಸಿಗುತ್ತೆ.
ಆ, ಬಿಳಿ ಜೀರಿಗೆ ಅವೆಲ್ಲ?
ಹ್ಞೂ, ಎಲ್ಲ ಸಿಗುತ್ತೆ.
ಹಾ, ರೇಟ್ ಜಾಸ್ತಿ.
ಮಾತ್ರ ಭಾರಿ ರೇಟು ಜಾಸ್ತಿ. ಹ್ಞೂ
ಈಗ ಅವ್ರ್ ಅವ್ರು ಬೇಕು ಅಂದಾಗ ಅವರೇ ದುಡ್ಡು ಕೊಟ್ಟು ನೀವು ಹೇಳ್ತೀರಾ, ಅವ್ರ ಚೀಟಿ ಎಲ್ಲ ಬರ್ಕೊಂಡು ಹೋಗಿ ಅಂಗಡಿಲಿ ಕೊಡ್ತಾರೆ, ಅವ್ರು ತಗೋ ನಿಮ್ ಕೈಲೇ ದುಡ್ಡು ಕೊಟ್ಬಿಡ್ತಾರೆ.
ಹ್ಞೂ ಅವ್ರು ತರಕ್ಕೆ ಹೋಗಲ್ಲ, ನಮ್ಮ ಕೈಲೇ ತಗ ನಾವು ತರಕ್ಕೆ ಹೋಗೋಕ್ಕಾಗಲ್ಲ, ತಗ ಅಂತವ ಕೊಡ್ತಾರೆ.
ಹ್ಮ್ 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 ಅಂದ್ರೆ ನೀ ಹ್ಮ್
ಅವರಿಗೆ ತಗೊಂಬಂದು ಕೊಟ್ಟರೆ ಸುಮಾರು ಒಂದು ಅರವತ್ತು ಎಪ್ಪತ್ತು ಜನಕ್ಕೆ ಹುಷಾರಾಯ್ತು.
ಓ, ನಿಜವಾಗ್ಲೂ ಗ್ರೇಟ್ ಅಮ್ಮ. ಇವಾಗ ಯಾಕೆ ಅಂತಂದ್ರೆ ಹಾಸ್ಪಿಟ್ಲಿಗೆ ಹೋಗೇನೆ ಭಯ, ಈಗ ಮೂಲವ್ಯಾಧಿ ಇದೆಯಲ್ಲ, ಹಾ, ಅದು ಹಂಗಾಗಿ ಆಪ್ರೇಷನ್ಗೆ ಹೇಳ್ಬಿಡ್ತಾರೆ ಅನ್ನೋ ಭಯದಲ್ಲಿ ಹಾಸ್ಪಿಟ್ಲಿಗೆ ಹೋಗ್ದೇನೆ ಮನೇಲೆ ಏನಾದ್ರೂ ತಂಪು ಮಾಡ್ಕೋಬೋದಾ ದೇಹನ ಅಂತ ನೋಡ್ತಾ ಇರ್ತಾರೆ.
ಕೊ ತೆಗಿತಾರಲ್ಲ. ಹಾಂ ಹ್ಞೂ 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 ಹ್ಞೂ
ನಿಜವಾಗ್ಲೂ ಸುತ್ತಮುತ್ತ ಇರೋರು ಈ ವಿಡಿಯೋ ನೋಡ್ತಾ ಇದ್ರೆ ಅಮ್ಮನ ಹತ್ರ ಬನ್ನಿ, ಅವರು ಔಷಧಿನ ಮಾಡ್ಕೊಡ್ತಾರೆ.
ಹ್ಞೂ
ಜೊತ್ ಅಲ್ವಾ. ಈಗ ಅವ್ರು ಹೇಳ್ತಾ ಇದ್ರು ಗುದದ್ವಾರದಲ್ಲಿ ಏನಾದ್ರೂ ರಕ್ತ ಬಂದ್ರು ಕೂಡ ಅದನ್ನು ಕೂಡ ನಾನು ವಾಸಿ ಮಾಡಿದೀನಿ ಅಂತ. ಇದನ್ನ ತಗೊಂಡು ನೋಡಿ ನಿಮ್ಗೆ ಹುಷಾರಾಗುತ್ತೆ ಅಮ್ಮ. ಈಗ ಇದನ್ನ ನಾವು ತಿನ್ಬೋದಲ್ವಾ?
ಎಲ್ಲರೂ ತಿನ್ಬೋದು. ಈಟ ಇದ್ದರು ನಿಶಕ್ತಿಯಾಗಿ ಯಾರೇ ಇದ್ರು ಹಾಂ ಕೈಕಾಲು ಸೋಲು ಏನೂ ಆಗಲ್ಲ, ತಿನ್ಬೋದು.
ಹ್ಮ್ ಯಾರೇ ಇದ್ರು ತಿನ್ಬೋದು. ಅಂದ್ರೆ ನಿಶಕ್ತಿ ತರ ಆಗಿ ಆ, ಏನು ಆಗಲ್ಲ, ತಿಂದೆ ತಿನ್ಬೋದಾ? ಹ್ಮ್ ಹ್ಮ್ ಏನೂ ಆಗ್ತಿಲ್ಲ. ಅಂದ್ರೆ ಕಲ್ ಸಕ್ಕರೆ ಹಾಕಿರೋದ್ರಿಂದ ಸ್ವೀಟ್ ಸ್ವೀಟ್ ಆಗ್ತಿದೆ, ಏನೂ ಆಗ್ತಾ ಇಲ್ಲ. ತಿನ್ಬೋದು, ಏನು ತೊಂದ್ರೆ ಇಲ್ಲಲ್ಲ.
ಮತ್ತು ಇದು ಮ ನಾಚಿಕೆ ಬಳ್ಳಿಯ ಬರೀ ಅದನ್ನೇ ಹರ್ಕೊಂಡು ತಿಂದರೆ ತಲೆ ಸುತ್ತು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಇಲ್ಲ, ಕಲ್ ಸಕ್ಕರೆ ಹಾಕಿರೋದ್ರಿಂದ ಮತ್ತೆ ಸೊಪ್ಪುದೇನೋ ಒಂದ್ ಸ್ವಲ್ಪ ಫ್ಲೇವರ್ ಬರ್ತಿದೆ, ಕಹಿ ಆಗೋದು ಆ ಥರದ್ದೇನೂ ಆಗ್ತಿಲ್ಲ. ಚೆನ್ನಾಗಿದೆ ಅಂತ, ಏನು ಅಷ್ಟೊಂದು ತಿನ್ಲೇಬಾರ್ದಪ್ಪ ಅನ್ನೋ ಥರ ಏನಿಲ್ಲ. ನಿಜ ಬನ್ನಿ ನೀವು, ಯಾರಾದ್ರೂ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಆಗ್ತಿಲ್ಲ ಅನ್ನೋರು ಆಸ್ಪತ್ರೆಗೆ ಹೋಗೋದು ಇನ್ನೊಂದು, ಆದ್ರೆ ಅದಕ್ಕಿಂತ ಒಂದ್ಸರಿ ತಗೊಂಡ್ ನೋಡೋದು ನೋಡಿ ಹುಷಾರಾಗುತ್ತೆ ಅಮ್ಮ. ನಿಜವಾಗ್ಲೂ ಇದನ್ನೆಲ್ಲ ಮಾಡ್ತಾ ಇದ್ದೀರಾ ನಿಸ್ವಾರ್ಥವಾಗಿ, ಯಾರದೇ ಯಾವ್ದೇ ದುಡ್ಡು ಇಸ್ಕೊಳ್ದೇನೆ, ಅವ್ರು ಏನಾದ್ರು ಕೊಟ್ರೆ ಒಂದ್ ಅಲ್ಪ ಸ್ವಲ್ಪ ತಗೋತೀರಾ? ಪಪ್ ಇಲ್ಲ, ಇಷ್ಟೆಲ್ಲ ನಿಸ್ವಾರ್ಥವಾಗಿ ಸೇವೆ ಮಾಡ್ತಿದ್ದೀರಾ, ಪೈಲ್ಸ್ ಎಲ್ಲ ತುಂಬಾ ಜನಕ್ಕೆ ಹುಷಾರ್ ಮಾಡಿದೀನಿ ಅಂತ ಹೇಳ್ತೀರಾ.
ಇಲ್ಲದೇ ಇದ್ದರೆ ಹಾಂ
ನಿಮ್ಮ ಸೇವೆ ಹಿಂಗೆ ಮುಂದುವರ್ಲಿ ಅಮ್ಮ, ಧನ್ಯವಾದಗಳು ನಿಮಗೆ.
ಹ್ಞೂ ಹ್ಞೂ.
ಇದಿಷ್ಟು ವಿಡಿಯೋ. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ನಾಟಿ ವೈದ್ಯನ ಅವಲಂಬಿಸಿರ್ತಾರೆ. ಹಾಸ್ಪಿಟ್ಲಿಗೆ ಹೋದ್ರೆ ಖರ್ಚು ಜಾಸ್ತಿ, ಜೊತೆಗೆ ಭಯ ಇರುತ್ತೆ ಆಪರೇಷನ್ಗೆಲ್ಲ ಹೇಳ್ಬಿಡ್ತಾರೆ ಅಂತ. ತುಂಬಾ ಜನಕ್ಕೆ ಹುಷಾರ್ ಕೂಡ ಮಾಡಿದ್ದಾರೆ ಲಕ್ಕಮ್ಮ ಅವರು. ಯಾರಾದ್ರೂ ಮೂಲವ್ಯಾಧಿ ಇದ್ರೆ ಬನ್ನಿ, ಸರಳವಾಗಿ ಹುಷಾರ್ ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.